ಮನಸ ವಾಚ
ಫಲಪೂಜಾಂ ಕರಿಷ್ಯೆ.
ಶ್ರೀರಾಘವೇಂದ್ರಾರ್ಯ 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 ಮಾಂ ರಕ್ಷ ಭೋ.
ನನ್ನ ಹೆಸರು ರವಿಕಿರಣ್ ಅಂತ. ನಾನು ಹೈದರಾಬಾದಿಂದ ಬರ್ತಾ ಇದ್ದೀನಿ. ರಾಯರ ಬಗ್ಗೆ ತುಂಬಾ ನಾವು ತಿಳ್ಕೊಂಡಿದ್ದೀವಿ. ಅಂದ್ರೆ ಎಲ್ಲಾರು ಹೇಳ್ತಾ ಇರ್ತಾರೆ, ಇಲ್ಲಿ ಬಂದು ನಿಮ್ಮ ಹಾರಕೆ ಏನಿದ್ರು ಮಾಡ್ಕೊಂಡು ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತೇಳಿ, ಆ ಹಾರಕೆ ಪೂರೈಸುತ್ತೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ನಂಬಿ ಬಂದಿದ್ದೀವಿ ನಾವು. ಆದ್ರೂನು ರಾಯರಂದ್ರೆ ತುಂಬಾ ಇಷ್ಟ ನಮ್ಗೆ. ಮನೇಲಿ ಎಲ್ಲಾರು, ನನ್ನ ಹೆಂಡತಿ ಆಗ್ಬೋದು, ಮಕ್ಳು ಎಲ್ಲಾರು ನಾವು ರಾಯರ ಭಕ್ತರು. ಹೊನ್ನಾವರ ಕ್ಷೇತ್ರಕ್ಕೆ ನಾವು ಮೊದಲನೇ ಬಾರಿ ಬರ್ತಾ ಇರೋದು. ಈ ಸತ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು.
ಏನ್ ಸಂಕಲ್ಪ ಮಾಡಿದ್ದೀರಾ ಸರ್?
ಸಂಕಲ್ಪ ಬಂದ್ಬಿಟ್ಟು ಹಂಗೆ ಕೆಲಸದ ಬಗ್ಗೆ, ಆಮೇಲೆ ಸ್ವಲ್ಪ ಮನೆಯಲ್ಲಿ ಫಿನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಆಗ್ಬೇಕಂತೇಳಿ ಅದೇ ಸಂಕಲ್ಪ ಮಾಡಿರೋದು. ನಂಬಿದ್ದೀವಿ ರಾಯರ್ ನಮ್ಗೆ ತುಂಬಾ ಖಂಡಿತವಾಗಿ ನಮ್ಗೆ ದಾರಿ ಸಿಗುತ್ತೆ ಅಂತ ನಮ್ ನಂಬಿಕೆ.
ಅಷ್ಟು ದೂರದಿಂದ ಬಂದಿದ್ದೀರಾ, ಸೊ ಇಲ್ಲಿ ಇವತ್ತ ಬಂದಿದ್ದೀರಾ, ನಿಂತಿದ್ದೀರಾ, ಹೆಂಗ್ ಅನಿಸ್ತಾ ಇದೆ ಮನ್ಸಿಗೆ?
ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನೈಟ್ ಎಲ್ಲ ಜರ್ನಿ ಮಾಡಿದ್ದು, ಒಂಚೂರು ಟೈರ್ಡ್ನೆಸ್ ಇಲ್ಲ. ಬೆಳಗ್ಗೆಯಿಂದ ಏನು ತಿಂದು ಇಲ್ಲ, ಹಶು ಆಗ್ತಾ ಇಲ್ಲ ನನ್ಗೆ. ಯಾಕಂದ್ರೆ ಒಂದೇ ಸೇವೆ ಮಾಡ್ಬೇಕು ಅಂತೇಳಿ ಒಂದ್ ಸಂಕಲ್ಪ ಅಷ್ಟೇ. ರಾಯರು ನಮ್ ಹಿಂದಿದ್ದಾರೆ ಅಂತ ನಂಬ್ತೀನಿ ಅಷ್ಟೇ.
Okay sir, thank you.
ನನ್ನ ಹೆಸರು ರೇಖಾ ಅಂತ ಹೇಳ್ಬಿಟ್ಟು, ನಾನು ನಾಗಸಂದ್ರದಿಂದ ಬಂದಿದ್ದೀನಿ. ಸೊ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡೆ ಬಂದಿದ್ದು. ನಮ್ಗೆ ಸ್ವಲ್ಪ ಯಾವ್ದೋ ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಿದ್ದೀನಿ.
ಏನ್
ಹಿಂಗೆ ಸ್ವಲ್ಪ ಮನೇಲಿ ಪರ್ಸನಲ್ ಏನೋ ಪ್ರಾಬ್ಲಮ್, ಸೊ ಹಿಂಗೆ ಕೋರ್ಟ್ ವಿಚಾರ ಅದು ಇದು ಅಂತ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ. ಸೊ ಅದರಿಂದ ಬಂದೆ. ಬಟ್ ಫಸ್ಟ್ ಇದು ನಂದು ಮೊದಲನೇ ವೀಕು. ಲಾಸ್ಟ್ ವೀಕ್ ಸಂಕಲ್ಪ ಮಾಡ್ಕೊಂಡು ಹೋಗಿದೆ. ಈ ವೀಕು ಫಸ್ಟ್ ವ್ರತ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಒಂದ್ ವೀಕಲ್ಲೇ ನನ್ಗೆ ಸ್ವಲ್ಪ ಏನೋ ಒಂಥರ ಪಾಸಿಟಿವ್ ವೈಬ್ ಅನ್ನಿಸ್ತಾ ಇದೆ. ನಂಬಿದ್ರೆ <laughs> ತುಂಬಾ ಒಳ್ಳೇದ್ ಮಾಡುತ್ತೆ ರಾಘವೇಂದ್ರ ಸ್ವಾಮಿ ಅನ್ನೋದು ನನ್ನ ನಂಬಿಕೆ.
ಬರೋ
ಭಕ್ತಾದಿಗಳಿಗೆ ಏನ್ ಹೇಳ್ತೀರಿ ಮೇಡಮ್? ಒಳ್ಳೇದು.
ಬನ್ನಿ, ತುಂಬಾ ಒಳ್ಳೇದಾಗುತ್ತೆ. ನೀವೇನ್ ಅನ್ಕೊಂಡಿದ್ದೀರೋ ಅದ್ ಖಂಡಿತ ಹಾಗೆ ಆಗುತ್ತೆ. ಬಟ್ ನಂಬಿ ಶ್ರದ್ಧೆಯಿಂದ ಏನೇ ಮಾಡಿದ್ರು ಶ್ರದ್ಧೆಯಿಂದ ಮಾಡ್ಬೇಕು. ಸೊ ನಾನು ಲಾಸ್ಟ್ ವೀಕ್ ಇಂದ ಬರ್ತಾ ಇದ್ದೀನಿ ಸರ್.
ವಾರ ಬರ್ತಿದ್ದೀರಾ?
ಲಾಸ್ಟ್ ವೀಕ್ ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೆ. ಸೊ ಈ ವೀಕ್ ಮೊದಲನೇ.
ಮನೇಲಿ ಪಾಸಿಟಿವ್?
ಅದೇ ಸರ್, ನಾನು ಏನ್ ಅನ್ಕೊಂಡಿದ್ದೆ ಅದ್ರಲ್ಲಿ ಸ್ವಲ್ಪ ಏನೋ ನನ್ಗೆ ಪಾಸಿಟಿವ್ ತರ ವೈಬ್ ಅನಿಸ್ತಾ ಇದೆ. ಸೊ ಅದರಿಂದ ನಾನು ತುಂಬಾ ನಂಬಿದೀನಿ, ನಂಬಿ ಬರ್ತಾ ಇದ್ದೀನಿ. ಎಲ್ಲಾರು ಬನ್ನಿ, ತುಂಬಾ ಒಳ್ಳೇದಾಗುತ್ತೆ. ಏನೇ ಕಷ್ಟ ಇದ್ರೂನು ಭಕ್ತಿಯಿಂದ ಮಾಡಿ, ತುಂಬಾ ಒಳ್ಳೇದಾಗುತ್ತೆ.
ನಾವು ಸುಮಾರು ಒಂದು 4-5 ವಾರದಿಂದ ಬರ್ತಾ ಇದ್ದೀವಿ. ತುಂಬ ಒಳ್ಳೇದಾಗ್ತಾ ಇದೆ. ಇನ್ನ ಇನ್ನೂ ಒಂದು 19 ವಾರ ಬರಬೇಕು ನಾವು.
ಎಲ್ಲಿಂದ ಬಂದಿದ್ದೀರಾ?
ನಾವು BTM ಇಂದ ಬಂದಿದ್ದೀವಿ.
ಹಾ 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 ನಿಮ್ಮ ಹೆಸರಮ್ಮ?
ಸುಮಾ ಅಂತೇಳಿ.
ಸುಮಾ ಅಂತ. ಏನ್ ಸಂಕಲ್ಪ ಮಾಡಿದ್ರಿ?
ನಮ್ಮ ಮಗಳಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು, ಒಳ್ಳೆ ದಾರಿ ತೋರಿಸ್ಬೇಕು. ನಾವು ರಾಯರ ಭಕ್ತರೇ. ಸುಮಾರು ನಾವು ಚಿಕ್ಕ ವಯಸ್ಸಿಂದನೂ ರಾಯರ ಭಕ್ತರೇ ಮೇಡಮ್.
ಹಾ ಹಾ ಇಲ್ಲಿಗೆ ಬಂದಾಗ ಏನ್ ಫೀಲ್ ಬರ್ತಾ ಇದೆ ನಿಮ್ಗೆ? ಇವಾಗ ರಾಯರ ಮಠದಲ್ಲಿ ಕೂತಿದ್ದೀರಾ, ಹೆಂಗ್ ಅನ್ನಿಸ್ತಾ ಇದೆ?
ಏನೋ ಒಂಥರ ಹೇಳಕ್ಕಾಗಲ್ಲ ಮೇಡಮ್.